ಕೋಟಿ ಕೋಟಿ ವೆಚ್ಚದ ಹೈಟೆಕ್ ಶೌಚಾಲಯ ಕುಡುಕರ ಹಾಟ್ಸ್ಪಾಟ್ ಆಗ್ಬಿಟ್ಟಿದೆ. ಸಿಎಂ ಸಿದ್ದರಾಮಯ್ಯನವರ ನಿವಾಸದ ಸ್ವಲ್ಪ ದೂರದಲ್ಲೇ ಇಂತಹ ಅವ್ಯವಸ್ಥೆ. ಶಿವಾನಂದ ಸರ್ಕಲ್ ಸ್ಟೀಲ್ ಬ್ರಿಡ್ಜ್ ಕೆಳಗಿನ ಹೈಟೆಕ್ ಶೌಚಾಲಯ ಇದು. ಕಾಮಗಾರಿ ಮುಗಿದು ವರ್ಷಗಳೇ ಕಳೆದ್ರೂ ಕೂಡ ಉದ್ಘಾಟನೆ ಭಾಗ್ಯ ಮಾತ್ರ ಸಿಕ್ಕಿಲ್ಲ. ಫ್ಲೈಓವರ್ ಕೆಳಗೆ ಅನೈತಿಕ ಚಟುವಟಿಕೆಯ ತಾಣ ಆಗ್ಬಿಟ್ಟಿದೆ ಈ ಸರ್ಕಲ್. ಹಲವು ವಿರೋಧದ ಮಧ್ಯೆಯೂ ಕೂಡ ಶೌಚಾಲಯ ನಿರ್ಮಾಣ ಆಗುತ್ತೆ. ಕಷ್ಟಪಟ್ಟು ದುಡಿದ ಹಣದಲ್ಲಿ ಜನರು ತೆರಿಗೆ ಕಟ್ತಾರೆ, ಆದರೆ ಜನರು ಕಟ್ಟಿರೋ ತೆರಿಗೆ ಹಣವನ್ನ ಈ ರೀತಿ ಹಾಳು ಮಾಡ್ತಾ ಇದ್ದಾರೆ ಅಂತ ನಿಜಕ್ಕೂ ಬೇಸರ ಆಗುತ್ತೆ. ಕಾಮಗಾರಿ ಮುಗಿದು ವರ್ಷಗಳೇ ಕಳೆದ್ರೂ ಕೂಡ ಉದ್ಘಾಟನೆ ಭಾಗ್ಯ ಮಾತ್ರ ಸಿಕ್ಕಿಲ್ಲ. ಇದ್ದ ಕಾಮಗಾರಿ ಕೂಡ ಮತ್ತೆ ಹಾಳಾಗುವತ್ತ ಹೆಜ್ಜೆ ಹಾಕ್ತಿದೆ. ಉದ್ಘಾಟನೆ ಆಗೋ ಮೊದಲೇ ದಿನವೂ ಕುಡುಕರ ಮತ್ತೆ ಪುಂಡರಿಗೆ ಒಂದು ತಾಣ ಆಗ್ಬಿಟ್ಟಿದೆ ಇದು, ಆವಾಸ ತಾಣ ಆಗ್ಬಿಟ್ಟಿದೆ. ಮಧ್ಯದ ಬಾಟಲಿಗಳು, ಅಲ್ಲಿನ ಅರ್ಧಕ್ಕೆ ನಿಂತಹ ಕಾಮಗಾರಿ, ಫ್ಲೈಓವರ್ ಕೆಳಗೆ ಅನೈತಿಕ ಚಟುವಟಿಕೆಗಳಿಗೆ ಬ್ರೇಕ್ ಹಾಕುವಂತಹ BBMP ಕೂಡ ಫೇಲ್ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ. ಅಮೃತ್ ನಗರೋತ್ಥಾನ ಯೋಜನೆ ಅಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ 10 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿತ್ತು. ಫ್ಲೈಓವರ್ ಕೆಳಗೆ ಸುಂದರೀಕರಣಕ್ಕಾಗಿ ಜಂಕ್ಷನ್ ಪಾರ್ಕ್ ನಿರ್ಮಾಣಕ್ಕೆ ಪ್ಲಾನ್ ಮಾಡಿಕೊಂಡಿದ್ರು. ಇದೇ ಹಿನ್ನೆಲೆಯಲ್ಲಿ ಇಲ್ಲಿ ಶೌಚಾಲಯವನ್ನು ಕೂಡ ನಿರ್ಮಿಸಲಾಗಿತ್ತು. ಆದರೆ ಇದೀಗ ಕುಡುಕರ ಹಾಟ್ಸ್ಪಾಟ್ ಆಗ್ಬಿಟ್ಟಿದೆ ಈ ಶೌಚಾಲಯ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನಾವು ಕೂಡ. ಸೊ ವರ್ಷಗಳೇ ಕಳೆದ್ರೂ ಕೂಡ ಇದಕ್ಕೆ ಉದ್ಘಾಟನೆಯ ಭಾಗ್ಯ ಇಲ್ಲ, ಬದಲಾಗಿ ಇದು ಅನೈತಿಕ ಚಟುವಟಿಕೆಗಳ ತಾಣ ಆಗ್ತಾ ಇದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ಏನು ಉದ್ಘಾಟನೆ ವಿಳಂಬ ಆಗ್ತಾ ಇರೋದಕ್ಕೆ ಏನ್ ಕಾರಣ, ಜೊತೆಗೆ ಏನು ಕ್ರಮ ತೆಗೆದುಕೊಳ್ತಾ ಇಲ್ವಾ ಈ ಒಂದು ಶೌಚಾಲಯನ ಉದ್ಘಾಟನೆ ಮಾಡೋದಕ್ಕಾಗಿರ್ಬೋದು ಅಥವಾ ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡೋದಕ್ಕಾಗಿರ್ಬೋದು?
ಶಿಲ್ಪ, ಇದು ಬಿಜೆಪಿ ಅವಧಿಯಲ್ಲಿದ್ದಾಗ ಇದಕ್ಕೊಂದು ಕಾಮಗಾರಿಗೆ ಉದ್ಘಾಟನೆ ಭಾಗ್ಯ ಕೂಡ ಸಿಕ್ಕಿತ್ತು. ಆದ್ರೆ ತದನಂತರ ಅಲ್ಲಿ ಒಂದು ಕೆಲಸ ಕಾಮಗಾರಿ ಕೂಡ ನಡೀತಾ ಇತ್ತು. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಬಾರಿ ಸಂಬಂಧಪಟ್ಟಂತಹ ಬಿಬಿಎಂಪಿ ಅಧಿಕಾರಿಗಳಿಗೆ ಕೂಡ ಅಲ್ಲಿರುವಂತಹ ಸ್ಥಳೀಯರು ದೂರನ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಹಲವು ವಿರೋಧದ ಮಧ್ಯೆ ಶೌಚಾಲಯ ನಿರ್ಮಾಣ ಆಗಿರುವಂತದ್ದು. ಶಿವಾನಂದ ಸರ್ಕಲ್ನ ಮೇನ್ ಅಲ್ಲಿ ಏನು ಸ್ಟೀಲ್ ಬ್ರಿಡ್ಜ್ ಕೆಳಗಡೆ ಈ ಹೈಟೆಕ್ ಶೌಚಾಲಯವನ್ನ ಕೂಡ ನಿರ್ಮಾಣ ಮಾಡಿರುವಂತದ್ದು. ಜನರು ಕಷ್ಟಪಟ್ಟು ತೆರಿಗೆ ಕಟ್ತಾರೆ, ಅದೇ ದುಡ್ಡಿನಲ್ಲಿ ಈ ಒಂದು ಹೈಟೆಕ್ ಶೌಚಾಲಯ ಕೂಡ ನಿರ್ಮಾಣ ಆಗಿದೆ. ಆದ್ರೆ ಜನರು ಕಟ್ಟಿರೋ ತೆರಿಗೆ ಹಣವನ್ನು ಹೇಗೆ ಹಾಳು ಮಾಡ್ತಿದ್ದಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಕಾಮಗಾರಿ ಮುಗಿದು ವರ್ಷಗಳೇ ಕಳೆದಿದೆ, ಇನ್ನೂ ಕೂಡ ಉದ್ಘಾಟನೆ ಭಾಗ್ಯ ಇಲ್ಲ. ಅದೇ ರಸ್ತೆಯಲ್ಲಿ ಸಿಎಂ ಕೂಡ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಆದ್ರೆ ಇನ್ನೂ ಕೂಡ ಯಾಕೆ ಇದನ್ನ ಹೈಟೆಕ್ ಶೌಚಾಲಯ ಉದ್ಘಾಟನೆ ಮಾಡಿಲ್ಲ ಅನ್ನೋ ಪ್ರಶ್ನೆ ಕೂಡ ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಎದ್ದಿರುವಂತದ್ದು. ಆದ್ರೆ ಸದ್ಯ ಇದು ಏನಾಗ್ತಿದೆ ಅಂದ್ರೆ, ಫ್ಲೈಓವರ್ ಕೆಳಗೆ ರಾತ್ರಿ ಆದ್ರೆ ಸಾಕು, ಸಂಜೆ ಹೊತ್ತಲ್ಲಿ ಸುಮಾರು ಅನೈತಿಕ ಚಟುವಟಿಕೆ ಹಾಗೇನೆ ರಾತ್ರಿ ಕುಡಿದು ಎಲ್ಲರೂ ಬಿಯರ್ ಬಾಟ್ಲ್ ಬಿಸಾಕೋದು, ಹಾಗೇನೆ ಸಿಗರೆಟ್ ಸೇದೋದು, ಬೇರೆ ಬೇರೆ ರೀತಿಯಾದಂತಹ ಚಟುವಟಿಕೆಗಳನ್ನ ಕೂಡ ಮಾಡ್ತಾರೆ. ಈ ಮೊದಲು ಅಮೃತ ನಗರೋತ್ಪನ್ನ ಯೋಜನೆಯಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಸುಮಾರು 10 ಕೋಟಿ ಅನುದಾನವನ್ನ ಕೂಡ ಬಿಡುಗಡೆ ಆಗಿತ್ತು. ಸೊ ಇದರಲ್ಲಿ ಫ್ಲೈಓವರ್ ಕೆಳಗೆ ಸುಂದರೀಕರಣಕ್ಕಾಗಿ ಜಂಕ್ಷನ್ ಆಗಿರ್ಬೋದು, ಪಾರ್ಕ್ ನಿರ್ಮಾಣಕ್ಕೆ ಪ್ಲಾನ್ ಕೂಡ ಮಾಡಿತ್ತು. ಈ ಹಿನ್ನೆಲೆ ಇದೊಂದು ಹೈಟೆಕ್ ಶೌಚಾಲಯದ ಸುತ್ತಮುತ್ತ ಏನೆಲ್ಲ ಬೇಕು ಅದನ್ನೆಲ್ಲ ಈಗಾಗಲೇ ನಿರ್ಮಾಣ ಮಾಡಿರುವಂತದ್ದು. ಆದ್ರೆ ಉದ್ಘಾಟನೆ ಆಗದೇ ಇರೋ ಕಾರಣಕ್ಕಾಗಿ ಅಲ್ಲಿ ಸಂಪೂರ್ಣವಾಗಿ ವಾತಾವರಣ ಹಾಳಾಗ್ತಾ ಇದೆ. ಶಿವಾನಂದ ಸರ್ಕಲ್ ಅಂದ್ರೆ ಸಿಲಿಕಾನ್ ಸಿಟಿಯ ಹಾಟ್ಸ್ಪಾಟ್ ಅಂತಾನೆ ಹೇಳ್ಬೋದು. ಮಲ್ಲೇಶ್ವರ ಆಗಿರ್ಬೋದು, ಮೆಜೆಸ್ಟಿಕ್ ಗೆ ಹೋಗುವ ರೂಟ್ ಆಗಿರ್ಬೋದು, ಹೆಬ್ಬಾಳದಿಂದ ಬರುವವರು ಕೂಡ ಅದೇ ದಾರಿಯಲ್ಲಿ ಸಾಕ್ತಾರೆ. ಸದ್ಯ ಈಗ ಸಾರ್ವಜನಿಕರು ಕೂಡ ಬಹಳಷ್ಟು ಆಕ್ರೋಶ ಹೊರ ಹಾಕ್ತಿದ್ದಾರೆ. ಯಾಕಂದ್ರೆ ರಸ್ತೆ ಬದಿ ಹೋಗುವಾಗ ಬಹಳಷ್ಟು ಬಿಯರ್ ಬಾಟ್ಲುಗಳ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು. ರಸ್ತೆಗೆ ಬಿದ್ದಂತಹ ಬಾಟಲ್ಗಳು ಇದನ್ನ ಹೆಕ್ಕೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಸದ್ಯ ಇನ್ನಾದ್ರೂ ಬಿಬಿಎಂಪಿ ಅಧಿಕಾರಿಗಳು ಸಂಬಂಧಪಟ್ಟಂತಹ ಸರ್ಕಾರಿ ಅಧಿಕಾರಿಗಳಿಗೆ ಹೇಳಿ ಇದಕ್ಕೆ ಉದ್ಘಾಟನೆ ಭಾಗ್ಯವನ್ನ ಕಲ್ಪಿಸ್ತಾರ ಅನ್ನೋ ಪ್ರಶ್ನೆ ಕೂಡ ಎದ್ದಿರುವಂತದ್ದು. ಯಾಕಂದ್ರೆ ಈ ಹಿಂದೆ ಕೂಡ ಜೀ ಕನ್ನಡ ಕೂಡ ಸುದ್ದಿ ಮಾಡಿತ್ತು. ಸೊ ಹಲವು ಬಾರಿ ಬಹಳಷ್ಟು ಜನ ಸುದ್ದಿ ಮಾಡಿದ್ರು ಕೂಡ ಇನ್ನು ಕೂಡ ಇದಕ್ಕೊಂದು ಉದ್ಘಾಟನೆ ಭಾಗ್ಯ ಸಿಗ್ತಿಲ್ಲ ಯಾಕೆ ಅನ್ನೋ ಪ್ರಶ್ನೆ ಕೂಡ ಈಗ ಜನಸಾಮಾನ್ಯರಲ್ಲಿ ಮೂಡಿರುವಂತದ್ದು. ಶಿಲ್ಪಾ.
ಓಕೆ, ಧನ್ಯವಾದ ಭವ್ಯ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.